ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಸನ್ನ ವೇಳೆ ಇದು, ಪ್ರಸನ್ನ ವೇಳೆ ಇದು, ಅಭಿಷೇಕದ ಸಮಯ. ಕ್ರಿಸ್ತನ ಸಾಕ್ಷಿಯಾಗಿ ನ ಮಾರ್ಪಡುವ ಸಮಯ. ಸ್ವರ್ಗವು ತೆರೆಯಲಿ, ಅಭಿಷೇಕ ಉಂಟಾಗಲಿ. ಆತ್ಮರೇ ಬನ್ನಿರಿ, ವರಗಳಿಂದ ತುಂಬಿಸಿರಿ. ಪ್ರಸನ್ನ ವೇಳೆ ಇದು, ಪ್ರಸನ್ನ ವೇಳೆ ಇದು, ಅಭಿಷೇಕದ ಸಮಯ. ಕ್ರಿಸ್ತನ ಸಾಕ್ಷಿಯಾಗಿನ ಮಾರ್ಪಡುವ ಸಮಯ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ನಾವು ಈ ಜೀವಸ್ವರ ಪ್ರಾರ್ಥನಾ ಶುಶ್ರೂಷೆಯಲ್ಲಿ ಪ್ರೇಷಿತರ ಕಾರ್ಯಕಲಾಪಗಳು, ರೋಮನರಿಗೆ ಬರೆದ ಪತ್ರ, ಒಂದು ಕೊರಿಂಥರಿಗೆ ಬರೆದ ಪತ್ರ ಪ್ರಾರಂಭದಿಂದ ಕೊನೆಯವರೆಗೂ ಸಂಪೂರ್ಣವಾಗಿ ಮುಗಿಸುತ್ತಾ ಬಂದೆವು. ಅನೇಕರು ನನ್ನಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡರು, ಅಕ್ಕ ದಯವಿಟ್ಟು ಪ್ರಕಟಣಾ ಗ್ರಂಥದ ಬಗ್ಗೆ ಮಾತನಾಡಿ, ಪ್ರಕಟಣಾ ಗ್ರಂಥವನ್ನ ಸ್ವಲ್ಪ ನಮಗೆ ವಿವರಿಸಿ ಹೇಳಿ ಅನ್ನುವ ರೀತಿಯಲ್ಲಿ. ಆದ ಕಾರಣ ನಿಮ್ಮೆಲ್ಲರ ಒಂದು ಆಕಾಂಕ್ಷೆಯ ಮೇರೆಗೆ ಪವಿತ್ರಾತ್ಮರ ಕೃಪೆಯಿಂದ ಈ ದಿನ ಮೊದಲ್ಗೊಂಡು ನಾವು ಪ್ರಕಟಣಾ ಗ್ರಂಥವನ್ನ ಧ್ಯಾನಿಸಲಿದ್ದೇವೆ. ಪ್ರಕಟಣಾ ಗ್ರಂಥ ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ಅದು ಸ್ವಲ್ಪ ನಿಗೂಢ ವಿಷಯಗಳನ್ನ ಒಳಗೊಂಡಿರುವಂತ ಅಧ್ಯಾಯ. ಆದರೂ ಪವಿತ್ರಾತ್ಮರು ನಮಗೆ ಎಲ್ಲವನ್ನ ಪ್ರಕಟಪಡಿಸುವವರಾಗಿದ್ದಾರೆ. ಒಂದು ಕೊರಿಂಥ ಹನ್ನೆರಡನೇ ಅಧ್ಯಾಯ ವಚನ ಹತ್ತರಲ್ಲಿ, ನಾವಾದರೂ ಪ್ರಾಪಂಚಿಕ ಆತ್ಮರನ್ನ ಹೊಂದಿಲ್ಲ, ಬದಲಿಗೆ ದೇವರ ವರಪ್ರಸಾದಗಳನ್ನ ಅರಿತುಕೊಳ್ಳುವಂತೆ ಮಾಡುವ ಪಾರಮಾರ್ಥಿಕ ಆತ್ಮರನ್ನ ಹೊಂದಿಕೊಂಡಿದ್ದೇವೆ. ಆದ್ದರಿಂದ ನನ್ನೊಟ್ಟಿಗೆ ಸೇರಿ ನೀವು ಸಹ ಪ್ರಾರ್ಥನೆಯಲ್ಲಿ ಈ ವಾಕ್ಯವನ್ನ ಕೇಳಬೇಕೆಂದು ನಾನು ನಿಮ್ಮಲ್ಲಿ ಕೋರುತ್ತೇನೆ. ನನಗಾಗಿಯೂ ನಮ್ಮ ಮೀಡಿಯಾ ಮಿನಿಸ್ಟ್ರಿಗಾಗಿಯೂ ಪ್ರಾರ್ಥನೆ ಮಾಡಿ. ದೇವರಾತ್ಮ ಈ ಒಂದು ಪ್ರಕಟಣಾ ಗ್ರಂಥದಲ್ಲಿ ಅಭಿಷೇಕವಾಗಿ ಶಕ್ತಿಯುತವಾಗಿ ಕಾರ್ಯ ಮಾಡಲಿ. ಯಾವುದೇ ರೀತಿಯ ಅಡೆತಡೆಗಳಿಲ್ಲದೆ ಈ ಅಧ್ಯಾಯವನ್ನ ಮುಕ್ತಾಯಗೊಳಿಸಲು ಬೇಕಾದ ಕೃಪೆಗಾಗಿ ನಾವು ಪ್ರಾರ್ಥಿಸೋಣ. ಫಿಲಿಪ್ಪ ಒಂದು ಆರರಂತೆ ನಿಮ್ಮಲ್ಲಿ ಈ ಸತ್ಕಾರ್ಯವನ್ನು ಪ್ರಾರಂಭ ಮಾಡಿದ ದೇವರು ಕೊನೆಯವರೆಗೂ ನಿಮ್ಮೊಂದಿಗಿದ್ದು ಅದನ್ನ ಮುನ್ನಡೆಸುವರು ಎಂಬುದಾಗಿ. Praise the Lord. ಪ್ರಾರ್ಥನೆಯಲ್ಲಿ ನಾವಿದನ್ನ ಆಲಿಸೋಣ. ದೇವರ ಶಾಂತಿ ಸಮಾಧಾನ ನಿಮ್ಮ ಹೃನ್ಮನಗಳಲ್ಲಿ ಆಳ್ವಿಕೆ ಮಾಡಲಿ. Praise the Lord. ಇದು ಪರಸ್ಪರ ನಾವು ಕಲಿಯುವಂತದ್ದಾಗಿದೆ.
ಪ್ರಕಟಣಾ ಗ್ರಂಥ ಒಂದನೇ ಅಧ್ಯಾಯ ವಚನ ಒಂದು. ದೇವರು ಯೇಸು ಕ್ರಿಸ್ತರಿಗಿತ್ತ ಪ್ರಕಟಣೆ ಇದು. ಅತಿ ಶೀಘ್ರದಲ್ಲಿಯೇ ಸಂಭವಿಸಲಿರುವ ಘಟನೆಗಳನ್ನು ತಮ್ಮ ದಾಸರಿಗೆ ತಿಳಿಯಪಡಿಸುವುದಕ್ಕಾಗಿ ಕ್ರಿಸ್ತ ಯೇಸುವಿಗೆ ಈ ಪ್ರಕಟಣೆಯನ್ನು ದಯಪಾಲಿಸಿದರು. ಕ್ರಿಸ್ತ ಯೇಸು ತಮ್ಮ ದೂತನನ್ನು ಕಳುಹಿಸಿ ತಮ್ಮ ದಾಸನಾದ ಯೋವಾನನಿಗೆ ಇವುಗಳನ್ನು ಪ್ರಕಟಿಸಿದರು. ಯೋವಾನನು ದೇವರ ಸಂದೇಶಕ್ಕೂ ಕ್ರಿಸ್ತ ಯೇಸು ತಿಳಿಸಿದ ಸತ್ಯಕ್ಕೂ ಸಾಕ್ಷಾತ್ ಸಾಕ್ಷಿಯಾಗಿದ್ದಾನೆ. ಈ ಪ್ರಕಟಣಾ ಗ್ರಂಥ ನಡೆಯಲಿರುವುದನ್ನು, ನಡೆಯುತ್ತಿರುವುದನ್ನು, ಮುಂದೆ ಸಂಭವಿಸಲಿರುವುದು, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ತ್ರಿಕಾಲಗಳಲ್ಲಿ ನಡೆದ, ನಡೆಯಲಿರುವ, ನಡೆದು ಹೋದ ಘಟನೆಗಳ ಕುರಿತು ನಮಗೆ ಉಲ್ಲೇಖನ ಮಾಡುವಂಥದ್ದಾಗಿದೆ. ಹೆಚ್ಚಾಗಿ ಮುಂದೆ ಇನ್ನೇನೇನು ಸಂಭವಿಸಲಿದೆ ಎಂಬುದು ನಮಗೆ ಇದರ ಮೂಲಕ ಸ್ಪಷ್ಟವಾಗಿ ಪವಿತ್ರಾತ್ಮರು ತಿಳಿಯಪಡಿಸುತ್ತಾರೆ. ದೇವರು ಯೇಸುಕ್ರಿಸ್ತರಿಗೆ ಈ ಪ್ರಕಟಣೆಯನ್ನ, ಪ್ರಕಟಣೆ ಅಂದ್ರೆ ಏನು? ತಿಳಿಯಪಡಿಸುವುದು, ರಿವೀಲ್ಡ್, ಗೋಚರಪಡಿಸುವುದು. ಯೇಸು ಅದನ್ನು ತಮ್ಮ ದಾಸನಾದ ಯೋವಾನನಿಗೆ, ಯೇಸುವಿನ ಹನ್ನೆರಡು ಮಂದಿ ಶಿಷ್ಯರಲ್ಲಿ ಒಬ್ಬರಾದ ಯೋವಾನ, ಯೇಸುವಿನ ಆಪ್ತ ಶಿಷ್ಯ ಎಂದು ಎಣಿಕೆ ಮಾಡಲ್ಪಟ್ಟಿದ್ದ ಯೋವಾನ, ಆತನನ್ನು ನಾನಾ ವಿಧದಲ್ಲಿ ಸಾಯಿಸುವುದಕ್ಕಾಗಿ ಆಗಿನ ಕಾಲದ ರೋಮ್ ಸಾಮ್ರಾಜ್ಯದ ರಾಜರುಗಳು ಪ್ರಯತ್ನ ಪಟ್ಟರು ಸಹ ಅವನು ಮರಣವನ್ನ ಸುಲಭವಾಗಿ ಅಪ್ಪಲಿಲ್ಲ. ಸಾಯದೆ ಹೋದ ಕಾರಣ ಈತನ ದೇಹವನ್ನ ಬೆಂಕಿಯಲ್ಲಿ ಹಾಕಿದರು, ಆ ಕುದಿಯುವ ಎಣ್ಣೆಯಲ್ಲಿ ಹಾಕಿದರು, ಸಮುದ್ರದಲ್ಲಿ ಮುಳುಗಿಸಿದರು. ಈ ಯೋವಾನರು ಸಾಯುತ್ತಿಲ್ಲವಲ್ಲ ಎಂದು ಕೋಪೋದ್ರಿಕ್ತರಾಗಿ ಪತ್ಮೋಸ್ ಸೆರೆಮನೆ ವಾಸ, ದ್ವೀಪವಾಸ, ಐಲ್ಯಾಂಡ್, ಮೂರು ಕಡೆ ಆ ನೀರು, ಮಧ್ಯಭಾಗದಲ್ಲಿ ಸ್ವಲ್ಪ ಭಾಗ ಭೂಮಿ ಇರುತ್ತೆ, ಅದು ದ್ವೀಪವಾಸ, ದ್ವೀಪಗಳು, ಅಂಡಮಾನ್ ನಿಕೋಬಾರ್ ದ್ವೀಪಗಳು. ಅಂತ ಒಂದು ದ್ವೀಪದಲ್ಲಿ ಕಾರಾಗೃಹದಲ್ಲಿ ಆತನನ್ನು ತೆಗೆದುಕೊಂಡು ಹೋಗಿ ಹಾಕಲಾಯಿತು. ವಯಸ್ಸಾದ ಕಾಲದಲ್ಲಿ ಆತ ಅಲ್ಲಿ ಬಂಡೆಯನ್ನ ಸೀಳಿ ಕಷ್ಟಕರವಾದ ಕೆಲಸವನ್ನ ಮಾಡಬೇಕಾಗಿತ್ತು. ಬಿಡುವಿನ ಸಮಯದಲ್ಲಿ, ಏಕಾಂತತೆಯಲ್ಲಿ ದೇವರೊಟ್ಟಿಗೆ ಸಮಯವನ್ನ ಕಳೆಯುವಾಗ ದೇವರು ಕೊಟ್ಟಂತ ಪ್ರಕಟಣೆಗಳನ್ನು ಆತನು ಬರೆದಿಟ್ಟಿದ್ದಾರೆ. ಈ ಪ್ರವಾದನ ಸಂದೇಶವನ್ನು ಓದುವವನು ಧನ್ಯನು, ಓದಿದ್ದನ್ನು ಕೇಳಿಸಿಕೊಳ್ಳುವವರು ಧನ್ಯರು, ಈ ಪ್ರವಾದನೆಯಲ್ಲಿ ಲಿಖಿತವಾಗಿರುವುದನ್ನು ಕೈಗೊಂಡು ನಡೆಯುವವರು ಸಹ ಧನ್ಯರು, ಏಕೆಂದರೆ ಕಾಲ ಸನ್ನಿಹಿತವಾಯಿತು. ಅನೇಕರು ಪ್ರಕಟಣಾ ಗ್ರಂಥ ಓದೋದೇ ಇಲ್ಲ. ಪ್ರಕಟಣಾ ಗ್ರಂಥದಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋಕ್ಕೂ ಆಸೆ ಪಡಲ್ಲ. ಅಲ್ಲಿ ಏನೋ ಭಯಂಕರವಾದದಿದೆಯಪ್ಪ, ತುತೂರಿ ಊದುತ್ತಾರೆ, ಮಿಂಚು ಬರುತ್ತೆ, ನಾಶನ, ನಾಶನದ ಕುರಿತು ಬರೆಯಲಾಗಿದೆ, ನಮಗೆ ಯಾಕೆ ಪ್ರಕಟಣಾ ಗ್ರಂಥ ಅನ್ನುವ ರೀತಿಯಲ್ಲಿ ಆಶೀರ್ವಾದದ ವಚನಗಳು ಯಾವ್ದಾದ್ರೂ ಇದ್ರೆ ಕೇಳಿಸಿಕೊಳ್ಳೋಣ ಅಂತ ಇರ್ತಾರೆ. ಆದರೆ ಇಲ್ಲಿ ನಾವು ನೋಡ್ತೇವೆ, ಈ ಪ್ರವಾದನ, ಈ ಪ್ರಕಟಣಾ ಗ್ರಂಥವನ್ನ ಓದುವವನು ಧನ್ಯನು.
ಓದುತ್ತಿರುವುದನ್ನ ಕೇಳಿಸಿಕೊಳ್ಳುವವರು ಧನ್ಯರು. ಈಗ ನಾವು ಇದನ್ನ ಓದ್ತಾ ಇದ್ದೇವೆ, ಸೈಮಲ್ಟೇನಿಯಸ್ಲಿ ನೀವೆಲ್ಲ ಕೇಳಿಸಿಕೊಳ್ಳುತ್ತಾ ಇದ್ದೀರಾ. ನಾವೆಲ್ಲರೂ ಧನ್ಯರು. ಯಾಕೆಂದ್ರೆ ಓದುವವನು ಹೇಗೆ ಧನ್ಯನಾಗುತ್ತಾನೆ? ಇದು ಏನೋ ಒಂದು ಕತೆ ಪುಸ್ತಕ ಅಲ್ಲ, ಇದು ಇಹಲೋಕಕ್ಕೆ ಸಂಬಂಧಪಟ್ಟ ಪ್ರಾಪಂಚಿಕವಾದ ಪಠ್ಯ ಪುಸ್ತಕನೂ ಅಲ್ಲ, ಅಥವಾ ಒಂದು ಚಾರಿತ್ರಿಕ ಅಶೋಕ ಅಥವಾ ನೆಪೋಲಿಯನ್ ಚರಿತ್ರೆಯ ಕುರಿತು ಬರೆಯಲ್ಪಟ್ಟ ಪುಸ್ತಕವಲ್ಲ. ಈ ಪ್ರವಾದನ ಪುಸ್ತಕ ದೇವರು ಪವಿತ್ರಾತ್ಮರ ಕೃಪೆಯಿಂದ ಬರೆಯಿಸಲ್ಪಟ್ಟಂತ ಪುಸ್ತಕ. ಇದು ದೇವರ ಪುಸ್ತಕ. ಇದರಲ್ಲಿರುವುದೆಲ್ಲ ದೇವರು ಮಾತನಾಡಿದಂತ ಜೀವಕರವಾದ ಮಾತುಗಳು. ನಾನು ನಿಮ್ಮೊಡನೆ ಆಡುವ ಮಾತುಗಳು ನಿಮಗೆ ಜೀವವುಳ್ಳ ದೇವರ ಆತ್ಮರನ್ನ ತಂದುಕೊಡುತ್ತದೆ. ಯೋಹಾನ ಆರು ಅರವತ್ತ ಮೂರರಲ್ಲಿ ಪ್ರಭು ಯೇಸು ನುಡಿದರು, ನರಮಾಂಸದಿಂದ ರಕ್ತ ಮಾಂಸದಿಂದ ಏನೂ ಸಾಧ್ಯವಿಲ್ಲ, ಆದರೆ ನಾನು ನಿಮ್ಮೊಡನೆ ಆಡಿದ ಮಾತುಗಳು, ದೇವರ ವಾಕ್ಯ, ದೇವರ ಮಾತುಗಳು ನಮಗೆ ಜೀವವೂ ಆತ್ಮವೂ ಶಕ್ತಿಯು ಸೌಖ್ಯವೂ ಆಗಿ ನಮ್ಮ ದೇಹದಲ್ಲಿ ಕಾರ್ಯ ಮಾಡುವಂತದ್ದಾಗಿದೆ. ಆಮೇನ್. ಈ ಪ್ರವಾದನೆಯನ್ನು ಓದುತ್ತಿರುವ ನಾವೆಲ್ಲರೂ ಆಶೀರ್ವದಿಸಲ್ಪಡುತ್ತೇವೆ. ಈ ಪ್ರವಾದನೆಯಲ್ಲಿ ಲಿಖಿತವಾಗಿರುವುದನ್ನು ಕೈಗೊಂಡು ನಡೆಯುವವರು ಸಹ ಧನ್ಯರು, ಏಕೆಂದರೆ ಕಾಲ ಸನ್ನಿಹಿತವಾಯಿತು. ಇದರಲ್ಲಿ ಬರೆಯಲ್ಪಟ್ಟಿರುವುದನ್ನು ಓದಿ ಕೇಳಿಸಿಕೊಂಡು ಅವರ ಜೀವನವನ್ನ ಹೊಸದಾಗಿ ಮಾರ್ಪಡಿಸಿ ವಾಕ್ಯದಂತೆ ಜೀವಿಸುವವರು ಇನ್ನೂ ಧನ್ಯರು. ಕಾಲ ಸನ್ನಿಹಿತವಾಯಿತು. ಯಾವುದಕ್ಕಾಗಿ? ಪ್ರಭು ಯೇಸುವಿನ ಎರಡನೆಯ ಬರುವಿಕೆಗೆ ಸಮಯ ಹತ್ತಿರವಾಗುತ್ತಿದೆ. ಸಭೆ ಎಚ್ಚರಗೊಳ್ಳಬೇಕಾಗಿದೆ. ಇಲ್ಲಿ ನಾಲ್ಕನೇ ವಚನದಿಂದ ಎಂಟನೇ ವಚನದವರೆಗೂ ಏಳು ಸಭೆಗಳಿಗೆ ದೇವರು ಕೊಡುವ ಮೊದಲನೆಯ ಸಂದೇಶ. ಏಷ್ಯಾ ಸೀಮೆ ಅಂದ್ರೆ ಆ ಏಷ್ಯಾ ಖಂಡ, ಖಂಡಗಳಿದೆ ಅಲ್ವಾ, ಆ ಏಷ್ಯಾದಲ್ಲಿ ಇದ್ದಂತ ಏಳು ಸಭೆಗಳಿಗೆ ಕುರಿತು ದೇವರಾತ್ಮ ಮಾತನಾಡ್ತಾ ಇದೆ. ಇದು ಆಗ ಇದ್ದ ಏಳು ಸಭೆಗಳಿಗೆ ಮಾತ್ರವಲ್ಲ, ಈಗ ಇರುವ ಪ್ರಪಂಚದಾದ್ಯಂತ ಇರುವ ಎಲ್ಲಾ ಕ್ರೈಸ್ತನ ಸಭೆಗಳಿಗೆ ಅನ್ವಯಿಸುವಂತದ್ದಾಗಿದೆ. Praise the Lord. ಆಗಿನ ಏಳು ಸಭೆಗಳಿಗೆ ಮಾತ್ರವಲ್ಲ, ಪ್ರಪಂಚಾದ್ಯಂತ ಇರುವ ಎಲ್ಲ ಸಭೆಗಳಿಗೆ ಈ ವಚನಗಳು, ಹಿತೋಕ್ತಿಗಳು ಅನ್ವಯಿಸುತ್ತದೆ. ನಮಗೆಲ್ಲ ಇದು ಬರೆದಿದ್ದು ಎಂದು ಯಾರು ತಿರಸ್ಕರಿಸುವುದು ಬೇಡ. ಈ ಏಳು ಸಭೆಗಳಲ್ಲಿ ನಾವು ಒಬ್ಬರಾಗಿದ್ದೇವೆ ಎಂದು ನಮಗೆ ಬೇಕಾದ ಮಾರ್ಗದರ್ಶನವನ್ನು ಪಡೆದುಕೊಳ್ಳಲು ಮುಂದಾಗೋಣ. Praise the Lord. Asia ಸೀಮೆಯಲ್ಲಿರುವ ಏಳು ಸಭೆಗಳಿಗೆ ಯೋವಾನನೆಂಬ ನಾನು ಬರೆಯುವುದೇನೆಂದರೆ, ವರ್ತಮಾನ ಕಾಲದಲ್ಲಿ ಇರುವಾತನು, ಭೂತಕಾಲದಲ್ಲಿ ಇದ್ದಾತನು, ಭವಿಷ್ಯತ್ ಕಾಲದಲ್ಲಿ ಬರುವಾತನು ಆದ ದೇವರಿಂದ ನಿಮಗೆ ಕೃಪಾಶೀರ್ವಾದವು, ಶಾಂತಿ, ಸಮಾಧಾನವು ಲಭಿಸಲಿ.
ಯೋವಾನರು ಬರೆಯುವಾಗ ದೇವರ ಕುರಿತು ಐಡೆಂಟಿಫಿಕೇಶನ್ ಹೇಗೆ ಕೊಡ್ತಾರೆ ನೋಡಿ. ವರ್ತಮಾನ ಕಾಲದಲ್ಲಿ ಇರುವಾತನು, ಪ್ರೆಸೆಂಟ್, ಈಗ ಇರುವವರು, ಭೂತಕಾಲದಲ್ಲಿ ಇದ್ದಾತನು, ಭೂತಕಾಲ ಅಂದ್ರೆ ಪಾಸ್ಟ್, ಪಾಸ್ಟ್ ಟೆನ್ಸ್ ಅಲ್ಲಿ ಇದ್ದವರು, ಭವಿಷ್ಯತ್ ಕಾಲದಲ್ಲಿ ಮತ್ತೆ ಬರುವವರು. ದೇವರಿಗೆ ಕೊಟ್ಟಂತ ಒಂದು ಡೆಫಿನಿಷನ್. ಅದಕ್ಕಾಗಿ ಇದ್ದಾತನು ಮೊದಲು, ಇದ್ದಾತನು ಪಾಸ್ಟ್, ಇರುವಾತನು ಪ್ರೆಸೆಂಟ್, ಬರುವಾತನು ಫ್ಯೂಚರ್, ತ್ರಿಕಾಲಗಳ ಒಡೆಯ ಸರ್ವಶಕ್ತನಾದ ದೇವರಾಗಿದ್ದಾರೆ. ಇಬ್ರಿಯ ಹದಿಮೂರು ವಚನ ಎಂಟರಲ್ಲಿ ನಾವು ನೋಡುತ್ತೇವೆ, ಪ್ರಭು ಯೇಸು ಕ್ರಿಸ್ತರು ನಿನ್ನೆ, ಇಂದು, ನಾಳೆ ಎಂದೆಂದು ಒಂದೇ ಆಗಿದ್ದಾರೆ ಎಂಬುದಾಗಿ. ವಿಮೋಚನಾ ಕಾಂಡ ಮೂರನೇ ಅಧ್ಯಾಯ ವಚನ ಹದಿನಾಲ್ಕರಲ್ಲಿ ಮೋಶೆ ಸರ್ವೇಶ್ವರನಿಗೆ ಹೇಳ್ತಾರೆ, ನಾನು ನನ್ನ ಜನರಿಗೆ ಹೋಗಿ ನಾನು ದೇವರನ್ನ ಭೇಟಿ ಮಾಡಿದೆ ಎಂದು ಹೇಳುವಾಗ ನಿನ್ನ ಹೆಸರೇನು ಎಂದು ಕೇಳಲು ನಾನೇನನ್ನ ಹೇಳಲಿ ಎನ್ನುವಾಗ, ಇರುವವನಾಗಿ ಇರುವವನು ನಾನೇ, ಇರುವವನಾಗಿ ಇರುವವನು ನಾನೇ ಎಂದು ಹೋಗಿ ಹೇಳು ಎಂಬುದಾಗಿ. ಯೋಹಾನ ಒಂದು ಒಂದರಲ್ಲಿ ನಾವು ನೋಡ್ತೇವೆ, ಆದಿಯಲ್ಲಿ ದೇವರ ವಾಕ್ಯವಿತ್ತು, ಆ ವಾಕ್ಯ ದೇವರಾಗಿತ್ತು, ಆದಿಯಲ್ಲಿ ಆದಿಯಲ್ಲಿಯೇ ಇತ್ತು ಅಂತ. ಇರುವವನಾಗಿ ಇರುವವನು ನಾನೇ, ಭವಿಷ್ಯತ್ ಕಾಲದಲ್ಲಿ ಬರುವಾತನು ನಾನೇ. ಆಮೇನ್. ಇರು ಇದ್ದಾತನು, ಇರುವಾತನು, ಬರುವಾತನು ಆದ ದೇವರಿಗೆ ಮಹಿಮೆ ಸಲ್ಲಲಿ. ಆಮೇನ್ ಎಂದು ಟೈಪ್ ಮಾಡುವ. ಆ ದೇವರಿಂದ ನಿಮಗೆ ಕೃಪಾಶೀರ್ವಾದವು ಶಾಂತಿ ಸಮಾಧಾನವು ಲಭಿಸಲಿ. ಇದಲ್ಲದೆ ದೇವರ ಸಿಂಹಾಸನದ ಸಾನ್ನಿಧ್ಯದಲ್ಲಿರುವ ಸಪ್ತ ಆತ್ಮಗಳಿಂದಲೂ, ಇದು ಇದು ಅನೇಕ ಕಡೆ ಬರುತ್ತೆ ಸಪ್ತ ಆತ್ಮಗಳು ಅಂತ. ನಾನು ನೆಕ್ಸ್ಟ್ ಚಾಪ್ಟರ್ ಟೂ ಅಥವಾ ಚಾಪ್ಟರ್ ತ್ರೀ ನಲ್ಲಿ ಅದನ್ನ ನಾನು ವಿವರಿಸ್ತೇನೆ. ದೇವರ ಸಿಂಹಾಸನದ ಸಾನ್ನಿಧ್ಯ ನೀವು ಸ್ವಲ್ಪ ಇಮ್ಯಾಜಿನ್ ಮಾಡ್ಕೋಬೇಕು. ಸರ್ವೇಶ್ವರದ ದೇವರು ಸಿಂಹಾಸನ ರೂಢರಾಗಿದ್ದಾರೆ. ಅವರ ಸಮು ಸಮ್ಮುಖದಲ್ಲಿಯೇ ಸಪ್ತ ಆತ್ಮಗಳು, ಏಳು ಆತ್ಮಗಳು. ನಮಗೆಲ್ಲ ಗೊತ್ತಿರೋದು ಪರಿಶುದ್ಧಾತ್ಮರು ಎಂಬುದಾಗಿ ಅಲ್ವಾ? ಇದೇನಿದು ಏಳು ಆತ್ಮಗಳು ಎಂದು ಕನ್ಫ್ಯೂಷನ್ ಮಾಡ್ಕೋಬೇಡಿ, ಅದು ನೆಕ್ಸ್ಟ್ ಸೆಷನ್ ಅಲ್ಲಿ ನಾವು ಡೀಟೇಲ್ ಆಗಿ ನೋಡೋಣ. ಸಪ್ತ ಆತ್ಮಗಳಿಂದಲೂ ನಂಬಲರ್ಹವಾದ ಸಾಕ್ಷಿಯು ಮೃತ್ಯುವಿನಿಂದ ಪುನರುತ್ಥಾನ ಹೊಂದಿದವರಲ್ಲಿ ಪ್ರಪ್ರಥಮರು ಭೂರಾಜರ ಒಡೆಯರೂ ಆದ ಯೇಸು ಕ್ರಿಸ್ತರಿಂದ ನಿಮಗೆ ಕೃಪಾಶೀರ್ವಾದವು ಶಾಂತಿ ಸಮಾಧಾನವು ಲಭಿಸಲಿ. ಮೊಟ್ಟ ಮೊದಲನೇದಾಗಿ ಇದ್ದಾತನು, ಇರುವಾತನು, ಬರುವಾತನು ಆದ ತಂದೆ ದೇವರಿಂದ ನಿಮಗೆ ಕೃಪಾಶೀರ್ವಾದವು ಶಾಂತಿ ಸಮಾಧಾನವು ಲಭಿಸಲಿ. ಎರಡನೆಯದಾಗಿ ದೇವರ ಸಾನ್ನಿಧ್ಯದಲ್ಲಿರುವ ಸಪ್ತ ಆತ್ಮಗಳಿಂದಲೂ, ಸಪ್ತ ಆತ್ಮಗಳಿಂದ ಕೂಡಿದಂತ ವ್ಯಕ್ತಿ, ಅರ್ಥ ಆಯ್ತಾ? ಸಪ್ತ ಆತ್ಮಗಳಿಂದ ಕೂಡಿದಂತ ವ್ಯಕ್ತಿ, ನಂಬಲರ್ಹವಾದ ಸಾಕ್ಷಿ, ಸತ್ತು ಪುನರುತ್ಥಾನರಾದವರಲ್ಲಿ ಪ್ರಪ್ರಥಮರಾದ ಯೇಸು ಕ್ರಿಸ್ತರಿಂದ ನಿಮಗೆ ಕೃಪಾಶೀರ್ವಾದವು ಶಾಂತಿ ಸಮಾಧಾನವು ಲಭಿಸಲಿ.
ನಮ್ಮನ್ನು ಪ್ರೀತಿಸುವವರು, ತಮ್ಮ ರಕ್ತದಿಂದ ನಮ್ಮ ಪಾಪಗಳನ್ನು ತೊಳೆದವರು ಯಾರದು? ಯೇಸು. ನಮ್ಮನ್ನು ಪ್ರೀತಿಸಿ ನಮಗಾಗಿ ಪ್ರಾಣವನ್ನೇ ತ್ಯಾಗ ಮಾಡಿದ ಪ್ರಭು ಯೇಸು ತಮ್ಮ ಪರಿಶುದ್ಧವಾದ ರಕ್ತದಿಂದ ನಮ್ಮನ್ನು ಕ್ರಯಕ್ಕೆ ಕೊಳ್ಳಲ್ಪಟ್ಟಿದ್ ಕ್ರಯಕ್ಕೆ ಕೊಂಡುಕೊಂಡಿದ್ದಾರೆ. ಪ್ರಪಂಚದ ಸಕಲ ಜಾತಿ, ಭಾಷೆ, ಕುಲ, ಗೋತ್ರ ಎಲ್ಲಾ ದೇಶಗಳಿಂದ ಕೋಟ್ಯಾನುಕೋಟಿ ಜನರನ್ನು ತನ್ನ ರಕ್ತದಿಂದ ಸಂಪಾದನೆ ಮಾಡಿದ್ದಾರೆ. ಆ ರಕ್ತದಿಂದ ನಮ್ಮನ್ನು ಬಂಧಿಸಿದ್ದ ಸಕಲ ಧರ್ಮಶಾಸ್ತ್ರದ ವಿಧಿ ನಿಯಮಗಳಿಂದ ಬಿಡುಗಡೆ ಮಾಡಿದ್ದಾರೆ. ಪೂರ್ವಿಕರಿಂದ ಪರಂಪರೆಯಾಗಿ ನಮ್ಮಲ್ಲಿ ಕಾರ್ಯ ಮಾಡುತ್ತಿದ್ದ ಪಾಪ ಶಾಪದ ಕಟ್ಟುಗಳಿಂದ ನಮ್ಮನ್ನು ಬಿಡುಗಡೆ ಮಾಡಿದ್ದಾರೆ. ಯೇಸುವಿನ ರಕ್ತದಿಂದ ನಮ್ಮನ್ನು ನೀತಿವಂತರು, ಪರಿಶುದ್ಧರು ಎಂದು ಮಾರ್ಪಡಿಸಿದ್ದಾರೆ. ಆದ ಕಾರಣ ನಮ್ಮನ್ನು ಪ್ರೀತಿಸುವವರು, ತಮ್ಮ ರಕ್ತದಿಂದ ನಮ್ಮ ಪಾಪಗಳನ್ನು ತೊಳೆದವರು, ತಮ್ಮ ಪಿತನಾದ ದೇವರ ಸೇವೆಗೆ, ತಂದೆ ದೇವರ ಸೇವೆಗೆ ನಮ್ಮನ್ನು ದೈವೀ ರಾಜ್ಯದ ಯಾಜಕರನ್ನಾಗಿ ಮಾಡಿದವರು ಆದ ಯೇಸು ಕ್ರಿಸ್ತರಿಗೆ ಮಹಿಮೆ, ಆಧಿಪತ್ಯ ಯುಗ ಯುಗಾಂತರಕ್ಕೂ ಸಲ್ಲಲಿ. ಆಮೇನ್. ಸಂತ ಪೇತ್ರ ಹೇಳ್ತಾರೆ, ಒಂದು ಪೇತ್ರ ಎರಡು ಒಂಬತ್ತು, ನೀವು ದೇವರಿಂದ ಆಯ್ಕೆ ಮಾಡಲ್ಪಟ್ಟವರು, ದೇವರಿಗೆ ಅತ್ಯಂತ ಪ್ರಿಯ ಜನ, ದೇವರ ಸ್ವಂತ ಸೊತ್ತು, ನಿಮ್ಮನ್ನು ರಾಜ ಯಾಜಕರನ್ನಾಗಿ ದೇವರ ಸೇವೆಗಾಗಿ ಮೀಸಲಾಗಿಸಿದ್ದಾರೆ ಎಂಬುದಾಗಿ. ದೇವರ ಸೇವೆಯನ್ನು ಮಾಡುವ ಪವಿತ್ರ ರಾಜ ಯಾಜಕ ವರ್ಗದವರು ನಾವಾಗಿದ್ದೇವೆ. ದೇವರ ಸೇವೆಯನ್ನು ಹಳೆ ಒಡಂಬಡಿಕೆಯಲ್ಲಿ ಮಾಡಲು ಯಾರಿಗೆ ಅವಕಾಶವಿತ್ತು? ಯಾಜಕ ವರ್ಗದವರಿಗೆ ಮಾತ್ರ ಇತ್ತು. ರಾಜರುಗಳು, ಅಧಿಕಾರಿಗಳು ಸಹ ಯಾಜಕರ ಬಳಿ ಬರ್ತಾ ಇದ್ರು. ಆದ್ರೆ ಹೊಸ ಒಡಂಬಡಿಕೆಯಲ್ಲಿ ಯೇಸುವಿನ ರಕ್ತದಿಂದ ಕ್ರಯಕ್ಕೆ ಕೊಳ್ಳಲ್ಪಟ್ಟ ನಾವೆಲ್ಲೂ ನಾವೆಲ್ಲರೂ ಸ್ತುತಿ ಸ್ತೋತ್ರ ಎಂಬ ಯಜ್ಞ ಬಲಿಯನ್ನು ಸಮರ್ಪಿಸುವ ಪವಿತ್ರ ರಾಜ ಯಾಜಕ ವರ್ಗದವರಾಗಿ ನಮ್ಮನ್ನು ದೇವರು ಮಾರ್ಪಡಿಸಿದ್ದಾರೆ. ಆ ಪ್ರಭು ಯೇಸುವಿಗೆ ಯುಗ ಯುಗಾಂತರಕ್ಕೂ ಸ್ತುತಿ ಸ್ತೋತ್ರ ಘನ ಮಾನ ಗೌರವ ಸಲ್ಲಲಿ. ಆಮೇನ್, ಆಮೇನ್, ಆಮೇನ್. ಇಗೋ ನೋಡು, ಮೇಘಾರೂಢನಾಗಿ ಬರುತ್ತಿಹನು, ಪ್ರತಿಯೊಂದು ಕಣ್ಣು ಕಾಣುವುದು ಆತನನ್ನು. ಯೋಹಾನ ಹತ್ತೊಂಬತ್ತು ವಚನ ಮೂವತ್ತೇಳರಲ್ಲಿ ಪ್ರಭು ಯೇಸುವನ್ನು ಕಲ್ವಾರಿ ಶಿಲುಬೆ ಮೇಲೆ ಜಡಿದಾಗ ಆ ಕೊನೆಯ ವಚನದಲ್ಲಿ ನಾವು ನೋಡುತ್ತೇವೆ, ಆತನನ್ನು ಇರಿದವರು ಸಹ ಆತನನ್ನು ಮತ್ತೆ ನೋಡುವ ಕಾಲ ಬರುವುದು ಎಂಬುದಾಗಿ. ಈ ವಚನ ಓದುವಾಗ ಇದಕ್ಕೆ ರೆಫರೆನ್ಸ್ ಆಗಿ ಜೆಕರ್ಯ ಪ್ರವಾದ ಗ್ರಂಥ ಹನ್ನೆರಡನೇ ಅಧ್ಯಾಯ ವಚನ ಹತ್ತರಲ್ಲಿ ಇದನ್ನ ನಾವು ನೋಡ್ತೇವೆ. ಅರ್ಧ ಭಾಗ ಓದ್ತೇನೆ, ಪೂರ್ತಿ ಓದೋಣ. ಜೆಕರ್ಯ ಹನ್ನೆರಡು ಹತ್ತು, ದಾವೀದನ ವಂಶಜರಲ್ಲೂ ಜೆರುಸಲೇಮಿನ ನಿವಾಸಿಗಳ ಮನದಲ್ಲೂ ಕರುಣಿಸುವ ಪ್ರಾರ್ಥಿಸುವ ಮನೋಭಾವವನ್ನ ಸುರಿಸುವೆನು. ತಾವು ಇರಿದವನನ್ನೇ ಅವರು ಆಗ ದಿಟ್ಟಿಸಿ ನೋಡುವರು. ಯಾರನ್ನು ಅವರು ಕೊಂದರೋ, ಯಾರನ್ನು ಅವರು ಶಿಲುಬೆಗೆ ಜಡಿದರೋ, ಯಾರನ್ನು ಅವರು ತಿರಸ್ಕರಿಸಿದರೋ ಅವರನ್ನೇ ಅವರು ನೋಡುವರು. ಏಕೈಕ ಮಗನನ್ನು ಕಳೆದುಕೊಂಡಂತೆ ಅವನಿಗಾಗಿ ಗೋಳಾಡುವರು. ಕಾಲವಾದ ಜ್ಯೇಷ್ಠ ಪುತ್ರನಿಗಾಗಿ ಎಂಬಂತೆ ಅತ್ತು ಪ್ರಲಾಪಿಸುವರು.
ಜೆಕರ್ಯ ಪ್ರವಾದ ಗ್ರಂಥ ಹನ್ನೆರಡನೇ ಅಧ್ಯಾಯ ವಚನ ಹತ್ತರಲ್ಲೇ ಬರೆಯಲ್ಪಟ್ಟಿದೆ. ಏಕೈಕ ಪುತ್ರ, ಜ್ಯೇಷ್ಠ ಪುತ್ರ ಪ್ರಭು ಯೇಸು, ಜ್ಯೇಷ್ಠ ಸಹೋದರ ಪ್ರಭು ಯೇಸು, ಆತನನ್ನು ಕಳೆದುಕೊಂಡವೆಲ್ಲ ಎಂದು ಜನರು ಗೋಳಾಡುವರು. ಆತನನ್ನು ಎಲ್ಲ ಕಣ್ಣುಗಳು ಪ್ರಭು ಯೇಸು ಮೇಘಾರೂಢನಾಗಿ ಬರುವಾಗ ಭೂಲೋಕದ ಎಲ್ಲ ಕಣ್ಣುಗಳು ಆತನನ್ನು ಇರಿದವರು. ಅಂದ್ರೇನು? ಈಗ ಧರ್ಮಸಭೆಯನ್ನ ಹಿಂಸಿಸುತ್ತಿರುವವರು. ಸೌಲ ಧರ್ಮಸಭೆಯನ್ನ ಹಿಂಸಿಸುತ್ತಿದ್ದಾಗ ಯೇಸು ಪ್ರತ್ಯಕ್ಷರಾಗಿ ಕಾಣಿಸಿಕೊಂಡಾಗ, ಸೌಲನೇ ಸೌಲನೇ ನನ್ನನ್ನ ಯಾಕೆ ಹಿಂಸಿಸುತ್ತಿ ಎಂದು ಯೇಸು ಕೇಳಿದರು. ಆಗ ಸೌಲ ಹೇಳ್ತಾನೆ, ಪ್ರಭು ನೀವು ಯಾರು, ನಾನು ಯಾಕೆ ನಿಮ್ಮನ್ನ ಹಿಂಸಿಸಲಿ ಎನ್ನುವಾಗ, ನನ್ನ ಮಕ್ಕಳನ್ನು, ನನ್ನ ನಾಮಾಂಕಿತರಾದ ಕ್ರೈಸ್ತರನ್ನು ನೀನು ಹಿಂಸಿಸುವಾಗಲೆಲ್ಲ ನೀನು ನನ್ನನ್ನೇ ಹಿಂಸಿಸಿದ ಹಾಗೆ ಎಂಬುದಾಗಿ. ಸೊ ಆತನನ್ನು ಇರಿದವರು ನೋಡುವರು ಅಂದರೆ ಏನರ್ಥ? ಪ್ರಭು ಯೇಸು ಪುನರಾಗಮಿಸುವಾಗ ಈಗ ಯಾರೆಲ್ಲ ಯೇಸುವನ್ನ ಸ್ವೀಕರಿಸದೆ ಯೇಸುವಿಗೆ ತದ್ವಿರುದ್ಧವಾಗಿ ಕ್ರೈಸ್ತರನ್ನು, ಕ್ರೈಸ್ತ ಮಕ್ಕಳನ್ನು ಹಿಂಸಿಸುತ್ತಿದ್ದಾರೋ ಅವರೂ ಸಹ ಯೇಸುವನ್ನ ನೋಡಿ ಗೋಳಾಡುವ ಕಾಲ ಬರುತ್ತದೆ. ಆತನನ್ನು ಇರಿದವರು ವೀಕ್ಷಿಸುವರು, ಗೋಳಾಡುವರು ಆತನನ್ನು ಕಂಡು ಲೋಕದ ಜನರೆಲ್ಲರೂ. ಆದ್ರೆ ಭಕ್ತ ವಿಶ್ವಾಸಿಗಳಾದ ನಾವು, ಕ್ರೈಸ್ತ ವಿಶ್ವಾಸಿಗಳಾದ ನಾವು, ಪ್ರಭು ಯೇಸು ಮತ್ತೆ ಮರಳಿ ಬರುತ್ತಾರೆ ಎಂದು ಅವರ ಬರುವಿಕೆಯನ್ನು ಎದುರು ನೋಡುತ್ತಿರುವ ನಾವು ವಿಶ್ವಾಸದಿಂದಲೂ ತಾಳ್ಮೆಯಿಂದಲೂ ಸಹನೆಯಿಂದಲೂ ಪರಿಶುದ್ಧವಾದ ಜೀವನವನ್ನು ನಡೆಸಬೇಕಾಗಿದೆ. ಪ್ರೇಷಿತರ ಕಾರ್ಯಕಲಾಪಗಳು ಒಂದನೇ ಅಧ್ಯಾಯ ವಚನ ಹದಿನಾರರಲ್ಲಿ ನಾವು ನೋಡ್ತೇವೆ, ಹನ್ನೊಂದರ ಮೇಲ್ಪಟ್ಟು. ಆ ಪ್ರಭು ಯೇಸು ಮೇಘಗಳೊಂದಿಗೆ ಸ್ವರ್ಗಾರೋಹಣವಾದಾಗ ಶಿಷ್ಯರು ಮತ್ತು ಜನಸಂಖ್ಯೆ ತದೇಕ ಚಿತ್ತವಾಗಿ ಹಾಗೆಯೇ ನೋಡುತ್ತಿತ್ತು. ಆಗ ಇಬ್ಬರು ದೇವದೂತರು ಇಳಿದು ಬಂದು, ಯಾಕೆ ನೀವು ಹೀಗೆ ಎವೆ ಇಕ್ಕದೆ ನೋಡ್ತೀರಾ? ಆತ ಹೇಗೆ ಏರಿ ಹೋದನೋ ಹಾಗೆಯೇ ಇಳಿದು ಬರುವನು. ಯೇಸು ಪ್ರಭು ಹೇಗೆ ಸಶರೀರ ಸಮೇತವಾಗಿ ಸ್ವರ್ಗಾರೋಹಣರಾದರೋ ಅದೇ ರೀತಿಯಲ್ಲಿ ಇಳಿದು ಬರುವರು ಎಂದು ಆ ಆ ದೇವದೂತರುಗಳು ಸಂದೇಶವನ್ನ ನೀಡಿ ಹೋಗುತ್ತಾರೆ. ಹೌದು, ಅದರಂತೆಯೇ ಆಗುವುದು. ಆಮೇನ್. ಆಮೇನ್ ಅಂದರೇನು? ಹಾಗೆಯೇ ಆಗುವುದು. ಆಮೇನ್ ಎಂಬಾತನು ಯೇಸು, ಹಾಗೆಯೇ ಆಗುವುದು. ಆಕಾರವು ಳಾಕಾರವು ನಾನೇ. ಅದೇ ಆಕಾರ ಮತ್ತು ಳಾಕಾರ ಯಾಕೆ ಹೇಳೋದು? ಅಥವಾ A to Z, A A to Z ನಾನೇ ಅಂತಾನು ಹೇಳ್ಬೋದು. ಕನ್ನಡ ಅಕ್ಷರಮಾಲೆ, ಕನ್ನಡ ಭಾಷೆ ಆ ಇಂದ ಸ್ಟಾರ್ಟ್ ಆಗಿ ಳಾದಲ್ಲಿ ಕೊನೆಗೊಳ್ಳುತ್ತದೆ. ಕನ್ನಡ ಎಷ್ಟು ಪುಸ್ತಕಗಳು ಬರೆದ್ರು ಎಲ್ಲ ಅಕ್ಷರಗಳು ಆ ಇಂದ ಳಾ ಒಳಗೆ ಇರುವಂಥದ್ದು. ಪ್ರಾರಂಭ ಮತ್ತು ಎಂಡ್. ವರ್ತಮಾನ ಕಾಲದಲ್ಲಿ ಇರುವಾತನು, ಭೂತಕಾಲದಲ್ಲಿ ಇದ್ದಾತನು, ಭವಿಷ್ಯತ್ ಕಾಲದಲ್ಲಿ ಬರುವಾತನು, ಸರ್ವಶಕ್ತನು ನಾನೇ ಎಂದು ಪ್ರಭುದೇವರು ನುಡಿಯುತ್ತಾರೆ.
ಅದ್ಭುತಕರವಾದ ವಚನ. ಒಂದು ಕ್ಷಣ ಕಾಲ ನಾವು ಕಣ್ಗಳನ್ನು ಮುಚ್ಚೋಣ. ಕರ್ತನಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಬಲಾಢ್ಯವಾದ ಗಾಯಗೊಂಡ ಕರಗಳಿಗೆ ಸಮರ್ಪಿಸುತ್ತೇನೆ. ಈ ಪ್ರವಾದನೆಯ ವಾಕ್ಯವನ್ನು ಓದುವವನು ಧನ್ಯನು, ಕೇಳಿಸಿಕೊಳ್ಳುವವನು ಧನ್ಯನು, ಅದರಂತೆ ಜೀವಿಸುವವನು ಇನ್ನೂ ಧನ್ಯನು. ಕಾಲ ಸಮೀಪವಾಗಿದೆ, ಪ್ರಭು ಇನ್ನು ವಿಳಂಬ ಮಾಡಲಾರನು. ಎಚ್ಚೆತ್ತುಕೊಳ್ಳಿ, ಪ್ರಭುವಿನ ಎರಡನೆಯ ಬರುವಿಕೆಗೆ ಸಿದ್ಧರಾಗಿರಿ ಎಂದು ನುಡಿಯುವ ರೀತಿಯಲ್ಲಿ ಅಪ್ಪ, ಈ ಲೋಕದ ಪ್ರಾಪಂಚಿಕ ವ್ಯವಹಾರಗಳಲ್ಲಿ ನಾವು ತಲ್ಲೀನರಾಗದೆ ನಮ್ಮ ಜೀವೋದ್ಧಾರದ ಪೂರ್ಣತೆಗಾಗಿ, ನಮ್ಮ ರಕ್ಷಣೆಯ ಪರಿಪೂರ್ಣತೆಗಾಗಿ ದುಡಿಯುವಂತೆ ನಮ್ಮನ್ನು ಪವಿತ್ರಾತ್ಮರಿಂದ ಅಭಿಷೇಕ ಮಾಡಿರಿ. ಇದ್ದಾತನು, ಇರುವಾತನು, ಬರುವಾತನು, ಯುಗ ಯುಗಾಂತರಕ್ಕೂ ಜೀವಿಸುವ ದೇವರು, ನಾವು ಆರಾಧನೆ ಮಾಡುವ ದೇವರು, ಸರ್ವಶಕ್ತನಾದ ದೇವರು, ನಿನ್ನೆ ಇಂದು ನಾಳೆ ಎಂದೆಂದು ಒಂದೇ ಆಗಿರುವ ದೇವರು. ದೇವರ ಶಕ್ತಿ, ಪರಾಕ್ರಮ, ಮಹಿಮೆ, ಅವರ ಅತಿಶಯ ಅದ್ಭುತ ಕಾರ್ಯಗಳನ್ನ ನೆನಪಿಗೆ ತಂದುಕೊಂಡು ಅವರನ್ನ ಕೃತಜ್ಞತಾ ಸ್ತೋತ್ರಗಳಿಂದ ಸ್ತುತಿಸುವಂತೆ ನಮಗೆ ಪರಿಶುದ್ಧಾತ್ಮರ ಅಭಿಷೇಕ ನಮ್ಮಲ್ಲಿ ಇಳಿದು ಬರುವಂತಾಗಲಿ. ಆತನನ್ನು ಇರಿದವರು ಆತನನ್ನು ನೋಡುವರು, ಲೋಕದ ಜನರೆಲ್ಲರೂ ಆತನನ್ನು ಕಂಡು ಗೋಳಾಡುವರು. ಯೇಸುವೇ, ಈ ಸಮಯದಲ್ಲಿ ಯೇಸುವನ್ನ ಅರಿತಿರುವ ನಾವು ಆ ಆತನ ನಾಮಕ್ಕೆ ಚ್ಯುತಿಯಾಗದಂತೆ, ಆತನ ನಾಮಕ್ಕೆ ಕೆಟ್ಟದಾಗಿ ಜೀವಿಸದಂತೆ, ಕ್ರಿಸ್ತಾಂಬರರಾಗಿರುವ ನಾವು, ಮತ್ತೊಬ್ಬ ಕ್ರಿಸ್ತನಾಗಿ ಜೀವಿಸಲು ಕರೆಯಲ್ಪಟ್ಟಿರುವ ನಾವು, ನಡೆಯಲ್ಲೂ ನುಡಿಯಲ್ಲೂ ನಮ್ಮ ಜೀವಿತದ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಪ್ರಾಮಾಣಿಕತೆಯಿಂದಲೂ ಮತ್ತೊಬ್ಬ ಯೇಸುವಾಗಿ ಜೀವಿಸಲು ಬೇಕಾದ ಕೃಪೆಯನ್ನು ಅನುಗ್ರಹಿಸಿರಿ. ದೇವರ ರಾಜ್ಯಕ್ಕಾಗಿ ದುಡಿಯಿರಿ, ಅದರೊಟ್ಟಿಗೆ ನಿಮಗೆ ಬೇಕಾದುದೆಲ್ಲವೂ ಸೇರಿಸಿ ಕೂಡಿಸಿ ಕೊಡಲಾಗುವುದು ಎಂಬಂತೆ ದೇವರ ರಾಜ್ಯವು ಅವರ ನೀತಿಯ ಸತ್ಸಂಬಂಧದಲ್ಲಿ ನೆಲೆಗೊಳ್ಳುವಂತೆ ನಮ್ಮನ್ನೂ ನಮ್ಮ ಕುಟುಂಬಗಳನ್ನು ನಮ್ಮ ಸಂತತಿ ಸಂತಾನವನ್ನು ಆಶೀರ್ವದಿಸಿ ಅಭಿಷೇಕದಲ್ಲಿ ಮುನ್ನಡೆಸಿರಿ. ನಮ್ಮನ್ನು ಪ್ರೀತಿಸುವವರು ತಮ್ಮ ಪರಿಶುದ್ಧ ರಕ್ತದಿಂದ ನಮ್ಮನ್ನು ತೊಳೆದು ದೈವೀ ರಾಜ್ಯದ ಸೇವೆಗೆ ಪವಿತ್ರ ರಾಜ ಯಾಜಕ ವರ್ಗದವರನ್ನಾಗಿ ನಮ್ಮನ್ನು ನೇಮಕ ಮಾಡಿದ ನನ್ನ ಯೇಸು, ನನ್ನ ರಕ್ಷಕ ಪ್ರಭು ಯೇಸುವಿಗೆ ಯುಗ ಯುಗಾಂತರಕ್ಕೂ ಸ್ತುತಿ, ಸ್ತೋತ್ರ, ಘನ, ಮಾನ, ಆರಾಧನೆ, ಮಹಿಮೆ ಸಲ್ಲಲಿ. ಆಮೇನ್, ಆಮೇನ್, ಆಮೇನ್. God bless you.